ಅನುಗನ ಹೊಲ ಅಂತ ಅಂದ್ಬಿಟ್ಟು ಇದು ನಾಲ್ಕು ಭಾಗ. ನಮ್ಮ ಅಯ್ಯನಿಗೆ ನಾಲ್ಕು ಜನ ಗಂಡು ಮಕ್ಕಳು ಇರೋದ್ರಿಂದ ನಾಲ್ಕು ಜನಕ್ಕೂ ಒಂದೊಂದು ಭಾಗ. 31 ಕುಂಟೆ ಒಬ್ಬೊಬ್ರಿಗೆ. ಹೈಯೆಸ್ಟ್ 31 ಕುಂಟೆ ಒಂದೇ ತಾವು ಇರೋದು. ಇದು ಒಂದೇ ಒಂದು ತಾವು ನಮಗೆ, ಒಂದೇ ಹತ್ರ ಇರೋದು ನೋಡಿ. ನಾಟಿ ಮಾಡೋಕ್ಕೆ ನೀರ್ಗದ್ದೆ, ನೀರ್ಗದ್ದೆ ಮಾಡಿದ್ದಾರೆ. ಅಂದರೆ ಬೇರೆಯವ್ರದ್ದು ಇದು, ನಮ್ಮದು ಇದು ಕಬ್ಬು, ಕಬ್ಬು ನಮ್ಮದು. ಇದು ಹೂವಿನ ಗಿಡದ ಕೂಳೆ. ಈಗ ನಾನು ಹೋಯ್ತಾ ಇರೋದು ಹೂವಿನ ಗಿಡದ ಕೂಳೆ, ಹೂವಿನ ಗಿಡ ಕೂಳೆ ಐತಾ, ಅದರದ್ದು ತೋಟ ಕ್ಲೀನ್ ಮಾಡ್ತಾ ಇದೆ. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇದೆ ಹೂವಿನ ಗಿಡಕ್ಕೆ ಹಾಕಿದಂಥ ಕೋಲ್ಗಳು ಎಲ್ಲನೇ ಕಟ್ ಮಡಗಿರೋದು, ಟೇಪೆಲ್ಲ ಸುತ್ತ ಮಡಗೀನಿ. ಸುಮಾರು ಒಂದು ಮೂರು ನಾಲ್ಕು ಮರಿ ಅದು ಎಲ್ಲನೇ ಕಟ್ ಮಡಗೀನಿ ಸೌದೆಗಳ. ಈಗ ಹೂವಿನ ಗಿಡ ಆಯುಧ ಪೂಜೆ ಬ್ಯಾಚು, ಹೂವಿನ ಗಿಡ ನೆಡೋಕ್ಕೆ ರೆಡಿ ಮಾಡ್ತಾ ಇರೋದು. ಹೂವಿನ ಗಿಡದ ಬ್ಯಾಚು ಈಗ ಆಯುಧ ಪೂಜೆಗೆ ಹೂವು ಬರಬೇಕು ಅಂತಂದರೆ ಈಗ ನೆಡಬೇಕು. ಈಗ ನೆಟ್ಟರೆ ಕರೆಕ್ಟಾಗಿ ಆಯುಧ ಪೂಜೆಗೆ ಹೂವು ಬರುತ್ತೆ. ಸೆಂಟ್ಗಿಂತ ಪೂರ್ಣಿಮಾನೇ ಬೆಟ್ರು ಅನ್ಕೋತೀನಿ, ಹೂವು ಚೆನ್ನಾಗಿ ಬರುತ್ತೆ. ಸೆಂಟು ಅಷ್ಟಾಗಿ ಹೂವು ಸರಿಯಾಗಿ ದಪ್ಪ ದಪ್ಪಗೆ ಬರ್ತಾಯಿಲ್ಲ, ಎಲ್ಲ ಒಂಥರ ಚೀಕ್ಲು ಥರ ಬರ್ತದೆ. ಆಮೇಲೆ ಹೆವಿ ಮಳೆ ಏನಾರು ಆಯಿತು ಅಂತಂದರೆ ಅದು ಗಿಡ ಸತ್ತೋಗ್ಬಿಡ್ತದೆ. Suman, hi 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 brother, hi. ಕಡಿಮೆ ಮಾಡಿ, ಮಾಡೋ ಕೆಲಸ ಮಾಡೋ, ವಿಡಿಯೋ ಮಾಡೋದು ಕಡಿಮೆ ಮಾಡಿ. ಹಾಂ, ಇರಲಿ, ಅವೆಲ್ಲ ಜೊತೇಲಿ ಮಾಡಬೇಕು. ಈಗ ಬರೀ ವಿಡಿಯೋ ಮಾಡೋಕ್ಕೆ ಅಂತಲೇ ಸಮಯ ಕೊಡಬಾರ್ದು. ಬರೀ ಕೆಲಸ ಮಾಡೋಕ್ಕೆ ಬರೀ ಕೆಲಸನೇ ಮಾಡ್ತಾ ಇರ್ಬೋದು, ಎಲ್ಲದರಲ್ಲೂ ಆಕ್ಟಿವ್ ಆಗಿರಬೇಕು. Thank you. ಇದಕ್ಕೆ ಈಗ ಪೂರ್ಣಿಮಾ ನೆಡಬೇಕು. ಈ ಗದ್ದೆ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೀನಿ, ಖಂಡಿತ ಅದು ಇಷ್ಟರಲ್ಲೇ ಪೋಸ್ಟ್ ಮಾಡ್ತೀನಿ. ಆಮೇಲೆ ನಿಮಗೆಲ್ಲ ಧನ್ಯವಾದಗಳು. Hi Kempanna. Mohit HS, hi bro, hi. ಏನೋ ಹೇಳಕ್ಕೆ ಬಂದೆ. ಆಶಾ, ಆಶಾ, ಹಾಯ್ ಹಾಯ್. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ನಂದು ಇತ್ತೀಚೆಗೆ ಯೂಟ್ಯೂಬು ವಿಡಿಯೋ ಒಂದು ಸ್ವಲ್ಪ ಈ ಥರದ್ದು. ಸುಮಾರು ನಾನು ಒಂದು 5 ವರ್ಷದಿಂದ ವಿಡಿಯೋ ಮಾಡ್ತಿದ್ದು. 5 ವರ್ಷದಿಂದ ವಿಡಿಯೋ ಮಾಡಿದ್ರೆ ಯೂಟ್ಯೂಬ್ ಕಡೆ ಏನು ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ. ಮಾಮೂಲಿ ರೀಲ್ಸ್ ಮಾಡ್ಕೊಂಡೇ ಇದ್ದದ್ದು. ಎಲ್ಲ ಯೂಟ್ಯೂಬು ಯೂಟ್ಯೂಬು ಯೂಟ್ಯೂಬ್ ಅಂತಿದ್ರಲ್ಲ, ಎಲ್ಲ ಏನೋ ದುಡ್ಡು ಕಾಸು ಬಂದದಂತೆ, ಬಂದರೆ ನಮಗೂ ಒಂಚೂರು ಬರಲಿ. ಅದು ಎಷ್ಟು ಬಂದದು ನೋಡಮ್ಮ, ಇನ್ನೂ ಪೇಮೆಂಟ್ ಏನೋ ಅದು ತಗೊಂಡಿಲ್ಲ. ಅದೇನೋ $100 ಆಗಬೇಕಂತೆ. $100 ಆದರೆ ದುಡ್ಡು ಬರುತ್ತಂತೆ. ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಐತೆ. ಅವೇನೇನೋ ಮಾನಿಟೈಸೇಷನ್ನ ಎಲ್ಲ ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಮೊದಲೇ ಇಂಗ್ಲೀಷ್ ಬರೀಕಿಲ್ಲ. ಈ ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಇದು ಮಾಡಿರೋದು ಒಂದು ಸ್ಟೆಪ್. ಆಮೇಲೆ ಇನ್ನೊಂದು ಸ್ಟೆಪ್ಪು ಅಭಿಜಗ್ಗೇಶ್ ಬ್ರದರು ಅವ್ರ ಮನೆಗೆ ಹೋಗಿ ಅದೆಲ್ಲ ಮಾಡಿಸಿರೋದು. ಇನ್ನೂ ಅದೇನೇನು ಆಪ್ಷನ್ಸ್ ಕೇಳ್ತದೋ ಗೊತ್ತಿಲ್ಲ. ಆಶಾ ಆಶಾ hi. Jyothi Umesh, hi sister, hi. Ravikumar, hi. Kempanna, hi brother, hi. Mohit, tiffin ಆಯ್ತಾ ಬ್ರೋ? ಹಾಂ, ಆಯ್ತು ಬ್ರೋ. ಚಿತ್ರಾನ್ನ ಮಾಡಿದ್ಲು, ತಿನ್ಕೊ ಬಂದೆ.
Thank you, thank you so much. ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ ಇವತ್ತು. ಯಾವುದೇ ಅದು ಕೆಲಸ, ಗದ್ದೆ ಕೆಲಸನೇ ಆಗಿರ್ಬೋದು, ಒಂದು ಆಫೀಸ್ ಕೆಲಸನೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ರಿಸ್ಕ್ ಅನ್ನೋದು ಸಹಜವಾಗಿ ಇದ್ದೇ ಇರುತ್ತೆ. ಅಷ್ಟು ಈಸಿ ಯಾವುದೂ ಅಲ್ಲ. ಎಲ್ಲ ಪ್ರಯತ್ನ ಕಷ್ಟ ಪಡಲೇಬೇಕು. ಈಗ ಹೊಲ್ದ ಕಡೆ ಜಾಸ್ತಿ ಬೆಳೆ ಹಿಂಗೆ ಕಬ್ಬ ಯಾಕಪ್ಪ ಹಾಕ್ಬಿಟ್ಟಿದ್ದೀನಿ ಅಂತಂದರೆ, ಇನ್ನೂ ನೆಲದಲ್ಲಿ ಆಡೋ ಮಕ್ಕಳು, ಚಿಕ್ಕ ಮಕ್ಳುಗಳು, ಅವು ಕ್ವಾಟ್ಲೆಗಳು ಕೊಡ್ತಾ ಇರ್ತವೆ. ಅಲ್ಲಿ ಫ್ಯಾಮಿಲಿಗೂ ಸಮಯಗಳ ಕೊಡಬೇಕು. ಹೊಲ್ದ ಹತ್ರ ಗೇಮೆ ಮಾಡ್ಕೊಂಡ್ರೆ, ಅಂದ್ರೆ ಮನೇಲಿ ರೈತರ ಅಂದಮೇಲೆ ಒಂದು ಕಂಡಂಗೆ ಒಂದು ನಾಲ್ಕೈದು ಜನ ಇರಬೇಕು. ಒಬ್ಬನೇ ಎಲ್ಲ ಕಡೆನೂ ಓಡಾಡ್ತೀನಿ ಅಂದಾಗ ಯಾವುದೋ ಫಂಕ್ಷನ್ಗಳಾಗಲಿ, ಈ ಗದ್ದೆ ಕೆಲಸ ಆಗಲಿ, ಇತ್ತಾಗೆ ಮಕ್ಳಿಗೆ ಏನಾರ ಹುಷಾರಿಲ್ಲ ಅಂತಂದ್ರು ಕರ್ಕೊ ಓಡೋಗ್ಬೇಕು. ಈ ಥರ ಎಲ್ಲ ಇದ್ದಾಗ ಪ್ರೆಷರ್ ಜಾಸ್ತಿ ಆದಾಗ ಸುಮ್ಮನೆ ಚಿಂತೆಗಳು ಜಾಸ್ತಿ ಆಗೋಯ್ತವೆ. ಸೊ ಆ ಉದ್ದೇಶಕ್ಕೋಸ್ಕರ ಸಣ್ಣ ಪುಟ್ಟದಾಗಿ ವ್ಯವಸಾಯ ಮಾಡ್ಕೊತೀನಿ, ಕಬ್ಬು ಹಾಕೀನಿ, ಹೂವಿನ ಗಿಡ ನೆಟ್ಟಿನಿ. ಈಗ ಇದಕ್ಕೆ ತಿರ್ಗಾ ಹೂವಿನ ಗಿಡ ನೆಡಬೇಕು. ಈ ಥರ ಹೆಂಗೋ ಮಧ್ಯ ಮಧ್ಯ ವೀಡಿಯೋ ಮಾಡಿಕೊಂಡು ಹಿಂಗೆ ಜೀವನ ಹೆಂಗೋ ತೇಲ್ಸ್ಕೊಂಡು ಹೋಯ್ತಾವನೆ. ಈ ಥರ ನಾನು ಏನಾರ ವೀಡಿಯೋ ಮಾಡ್ಬೇಕಂದ್ರೆ ಹೊಲ್ತವು ಅತ್ತಾಗಿತ್ತಾಗ ನೋಡ್ತೀನಿ, ಯಾರೂ ಇಲ್ಲ ಅಂತಂದ್ರೆ ಅಷ್ಟೇ ವೀಡಿಯೋ ಮಾಡೋದು. ಯಾರಾದರೂ ಇದ್ದಾಗ ಅಷ್ಟಾಗಿ ವೀಡಿಯೋ ಮಾಡೋಕೆ ಹೋಗಲ್ಲ. ಬೇರೆ ಊರುಗಳಲ್ಲಿ ಮಾಡ್ಬೋದು, ತೊಂದರೆ ಇಲ್ಲ. ನಮ್ಮೂರುಗಳಲ್ಲಿ ನಮ್ಮನ್ನೇ ಒಂಥರ ನೋಡ್ಕೊ ಆಡ್ಕೋತಾರೆ, ಈ ಬಡಿದ್ಕೆ ಏನೂ ಕೆಲಸ ಇಲ್ಲ, ಬರೀ ವೀಡಿಯೋ ಮಾಡ್ಕೊಂಡು ನಿಂತದೆ ಅಂತ. ಯಾಕೆಂದ್ರೆ ಕಾಮೆಂಟಲ್ಲೂ ಹಂಗೆ ಬೈತಾರೆ, ನಿನಗೆ ಕೆಲಸ ಹೊಲ್ತ ಕೆಲಸ ಮಾಡೋ, ವೀಡಿಯೋ ಮಾಡೋ ಎಲ್ಲ ಯಾಕೆ ಮಾಡಿ ಅಂತ. ಈಗಲೇ ಒಬ್ಬರು ಕಾಮೆಂಟ್ ಮಾಡಿರ್ನಿಲ್ವ ಹಂಗೆ. Shashank Gowda, hi bro, hi. Abhi TA Abhijit, hi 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 bro, hi hi ಎಲ್ಲರಿಗೂ ಹಾಯ್, ಎಲ್ಲರಿಗೂ ಹಾಯ್. Thank you so much. ಅದು ನನ್ನ ಯೂಟ್ಯೂಬಲ್ಲಿ 43 ಜನ ಲೈವ್ ನೋಡ್ತಾ ಇದ್ದೀರ ಅಂದರೆ ನಿಜವಾಗ್ಲೂ ಖುಷಿ ಪಡಬೇಕು. ವೀಡಿಯೋ ಓಡ್ತಾವೆ. ಮಿನಿಮಮ್ಮು ವೀಡಿಯೋ ಅಂದರೆ 1 ಲಕ್ಷನಾರು ಓಡ್ಬೇಕೆ. 1 ಲಕ್ಷ ಓಡಿದ್ರೆ ಅಲ್ಲಿ ಅದೇನಂತ ಡಾಲರ್ ಲೆಕ್ಕ ಏನೋ ಅಮೌಂಟು ಬರುತ್ತಂತೆ. ಅದು $100 ಆದಮೇಲೆ ಅಕೌಂಟ್ಗೆ ಎಲ್ಲ ಸಬ್ಮಿಟ್ ಮಾಡಿದರೆ, ಪೂರ್ತಿ ಅಲ್ಲೇನೋ ಒಂಚೂರು ತಪ್ಪಿಲ್ಲದೆ ಸಬ್ಮಿಟ್ ಮಾಡಿದರೆ ಅದು ಅಕೌಂಟ್ಗೇನೋ ಬರುತ್ತಂತೆ. ಅದು ಇನ್ನೂ ಬಂದಿಲ್ಲ. ಖಂಡಿತ ಅದೇನಾರ ನಮಗೆ $100 ಆಗಿ ಅರ್ನಿಂಗು ಅದೇನಾರ ನಾನು ಅಮೌಂಟ್ ಪಡ್ಕೊಂಡೆ ಅಂದರೆ ನಿಮ್ಮೆಲ್ಲರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಏನೋ ಹಿಂಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ನಾಲ್ಕು ಕಾಸ ನಾನು ಸಂಪಾದನೆ ಮಾಡಿದೆ ಅಂತ ಅದು ಖಂಡಿತ ವೀಡಿಯೋ ಮಾಡ್ತೀನಿ. ಅದು ಬಂದಮೇಲೆ ವೀಡಿಯೋ ಓಡಬೇಕು. Chaitra Chaitra hi hi sister hi. ಆಮೇಲೆ ಏನೋ ಟಾಪಿಕ್ಕು ಹೇಳಕ್ಕೆ ಬಂದೆ, ಮರ್ತೋಯ್ತದೆ. ಇರಲಿ. ನಿಜವಾಗ್ಲೂ ತುಂಬ ಸಪೋರ್ಟು ಕೊಡ್ತಾಯಿದ್ದೀರಾ. ಏಕೆಂತಂದರೆ ವೀಡಿಯೋ ಒಂದು 1000, 2000, 500 ಈ ಬಾಡ್ನವು ಹಾಕಿದ್ರು ಮಾತ್ರ ಸಖತ್ತಾಗಿ ಓಡ್ತವೆ. ಬಾಡ್ ಕಡಿಯೋದು, ಸಾಂಬಾರು ಮಾಡೋದು, ಇವೆಲ್ಲ ವೀಡಿಯೋಗಳು ಚೆನ್ನಾಗಿ ಓಡ್ತವೆ. ಒಂದು 50,000, 40,000 ಹಿಂಗೆಲ್ಲ ಓಡವೆ ನಮ್ಮ ವೀಡಿಯೋಗಳು ಓಡವೆ. ಒಂದೊಂದು ಲಕ್ಷನಾರು ಓಡ್ಬೇಕಂತೆ. ಒಂದೊಂದು ಲಕ್ಷ ಅಂತಂದರೆ ನಾವು ಅದೇ ಈಗ ಕಮೆಂಟ್ ಮಾಡಿದ್ರಲ್ಲಿ ಕೆಲಸ ಮಾಡುವಂಥ ಹಂಗೆ ಕೆಲಸಗಳು ಸ್ವಲ್ಪ ಇರ್ತಾವಲ್ಲ, ಅದರಿಂದ ಕೆಲವ್ರು ಹೆಂಗೆ ಅಂತಂದರೆ ಮಾಮೂಲಿ ಬೇರೆಯವರ ವೀಡಿಯೋಗಳ ಬಳಸ್ಕೊಂಡು ಅದು ಕಾಮಿಡಿ ಫನ್ನಿ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಏನೋ ಮಾಡ್ತಾರೆ. ಅದು ಅವ್ರ ವೈಯಕ್ತಿಕ. ವ್ಯೂಸು ಬರುತ್ತೆ ಅಂಥದ್ದು, ಎಂಟರ್ಟೈನ್ಮೆಂಟು ಇರುತ್ತೆ. ಬಟ್ ನಾವು ಹಂಗೆ ಮಾಡೋಕ್ಕಾಗಲ್ಲ. ಎಡಿಟಿಂಗು ಇದೇ ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡೋದು, ಇದೇ ಮೊಬೈಲಲ್ಲಿ ಎಡಿಟ್ ಮಾಡೋದು, ಎಲ್ಲ ಇದೇ ಮೊಬೈಲು. ಅಂದರೆ ಅಂಥ ದೊಡ್ಡ ಮೊಬೈಲಲ್ಲ, ಐಫೋನು ಅವರಲ್ಲೆಲ್ಲ ಚೆನ್ನಾಗಿ ಬರ್ತವೆ ವೀಡಿಯೋ ಕ್ವಾಲಿಟಿ ವೈಸ್ ಎಲ್ಲ. ಆಮೇಲೆ ಅವಕ್ಕೆಲ್ಲ ಎಡಿಟಿಂಗ್ಗೆ ಸಿಕ್ಕಾಪಟ್ಟೆ ಸಮಯ ಕೊಡಬೇಕು. ಅವು ಯಾರ್ಯಾರವನ್ನೋ ಡೌನ್ಲೋಡ್ ಮಾಡ್ಕೊಂಡು ಅವ್ರೇನು ಮಾತಾಡೋರೆ ಅದಕ್ಕೆ ತಕ್ಕಂತೆ ನಾವು ಮಾತಾಡಬೇಕು. ಅವೆಲ್ಲ ಎಡಿಟಿಂಗು ಅವರೇನೋ ಸಿಸ್ಟಮ್ ಮಡಿಕೊಂಡಿರ್ತಾರೆ, ಕಂಪ್ಯೂಟ್ರ್ ಏನೋ ಅದರಲ್ಲಿ ಮಾಡ್ಕೋತಾರೆ. ತುಂಬ ಈಸಿ ಅನಿಸುತ್ತೆ. ನಮ್ಮ ಮೊಬೈಲಲ್ಲೇ ಎಲ್ಲನೇ ಅಷ್ಟು ಲಾಗು ಮಾಡೋಕ್ಕಾಗಲ್ಲ. ಏನೋ ರೀಲ್ಸ್ ಆರಾಮಾಗಿ ಮಾಡ್ಬೋದು, ಅದು ಬಿಟ್ಟರೆ ಈ ಥರ ಏನೋ ಮಾತಾಡ್ಬೋದು. ನಮ್ಮ ಹೊಲ ಹಳ್ಳಿ ಬಗ್ಗೆ ಏನಾದ್ರು ನಿಮಗೆ ವೀಡಿಯೋಗಳು ಇಷ್ಟ ಅಂತಂದರೆ, ನಮ್ಮ ಹಳ್ಳಿ ಆಲ್ಮೋಸ್ಟ್ ಆಲ್ ಏನೆಲ್ಲ ಒಂದು ತರಕಾರಿ ಆಗಲಿ, ಕಬ್ಬಾಗಲಿ, ಪ್ರತಿಯೊಂದು ಭತ್ತ, ರಾಗಿ ಎಲ್ಲ ಏನು ಬೆಳೀತಾರೆ, ಎಷ್ಟೆಲ್ಲ ಶ್ರಮ ಇರುತ್ತೆ, ಕಷ್ಟ ಇರುತ್ತೆ, ಅದೆಲ್ಲನೇ ಖಂಡಿತ ನನಗೆ ಗೊತ್ತಿರುವಷ್ಟು ತಿಳಿಸ್ಕೊಡ್ತೀನಿ. ಯಾಕೆಂತಂದರೆ ನಾವು ಹುಟ್ಟವಿಂದ ನಾವು ರೈತರೇ. ನಮ್ಮ ಅಪ್ಪ ನಮ್ಮ ತಾತ ಎಲ್ಲ ರೈತರೇ ಆಗಿರೋದ್ರಿಂದ ನಾವು ರೈತರು, ನಮಗೂ ಅನುಭವಗಳವೆ. ಅದರಿಂದ ಬೆಂಗಳೂರಲ್ಲೂ ಇದ್ದೆ ನಾನು ಸುಮಾರು ಒಂದು 8 ವರ್ಷ. ಆ ಮೂಮೆಂಟಲ್ಲಿ ನಾವು 10th fail ಆಯಿತು, ಸಖತ್ತಾಗಿ ಡಿಸ್ಟಿಂಕ್ಷನಲ್ಲಿ ಫೇಲ್ ಆಗೋದೆ ನಾನು. ಕನ್ನಡ ಮಾತ್ರ ಜಸ್ಟ್ ಪಾಸು, ಇನ್ನಿದ್ದವೆಲ್ಲ ಅಟ್ಟರ್ ಫ್ಲಾಪು. ಆ ಥರ ಫೇಲ್ ಆಗಿರೋದ್ರಿಂದ ನಮಗೆ ವಿಧಿ ಇಲ್ಲದೆ ರೈತರ ಕೆಲಸನೇ ಕಾಯಂ ಆಗೋಯ್ತು. ಓದಿದರೆ ನಾವು ಯಾವುದೋ ಚೆನ್ನಾಗಿರೋ ಕೆಲಸದಲ್ಲಿ ಇರ್ಬೋದಾಯ್ತೇನೋ. ಅಂದರೆ ನಮ್ಗೆ ಆಗಲೇ ಸಿಕ್ಕಾಪಟ್ಟೆ ಟಿವಿ ಹುಚ್ಚು. ನಮ್ಮೂರಲ್ಲಿ ಟಿವಿ ಇರಲಿಲ್ಲ. ನಮ್ಮೂರಲ್ಲಿ ಒಂದು ಮೊಬೈಲ್ ಇತ್ತು, ಒಂದೇ ಒಂದು white and black TV ಇತ್ತು, ಅಲ್ಲಿ ಹೋಯ್ತಿರ್ಲಿಲ್ಲ. ಇನ್ನೊಂದು ಕಲರ್ ಟಿವಿ ನಮ್ಮೂರ ಪಕ್ಕ ಒಂದು ಊರೈತೆ, ಆ ಊರಿಗೆ ಹೋಯ್ತಿದ್ದೋ. ಅದು ಯಾವುದೇ ಸಾಂಗ್ ಬರಲಿ ಏನೇ ಬರಲಿ ಸುಮ್ಮನೆ ಮುಸುಡಿ ಕಿಸ್ಕೊಂಡು ನೋಡ್ತಾ ಇರೋವು. ಎರಡು ಗಂಟೆ ಗಂಟ, ನೈಟ್ 2 ಗಂಟೆ ಗಂಟ. ಆಗೆಲ್ಲ ಮನೇಲಿ ಜಾಸ್ತಿ ಮನಿಕತ್ತಿರ್ಲಿಲ್ಲ, ಹೊಲ್ತಕ್ಕೆ ಬಂದ್ಬಿಡ್ತಿದ್ದೋ. ನೀರು ಗದ್ದೆಗಳಿಗೆ ನೀರು ಮಾಡಿದ್ವಲ್ಲ, ಆಗ ನೈಟ್ ಕರೆಂಟ್ ಕೊಡ್ತಿದ್ರು, ಹೊಲ್ತಕ್ಕೆ ಬಂದ್ಬಿಡ್ತಿದ್ದೋ ನೈಟೇ. ಅಂದರೆ ಫ್ರೆಂಡ್ಸ್ಗಳು ಇರ್ತಿದ್ರು ಒಂದು ಇಬ್ಬರು ಮೂರು ಜನ ಹಿಂಗೆ, ಅವ್ರ ಮನೆಯವರು ಟಿವಿ ಹಾಕೊಟ್ಟು ಮನಿಕೊಬಿಡೋರು ಆರಾಮಾಗಿ. ನಾವು ಅದು ಏನಾರ ಯಾವ ಸಾಂಗ್ ಬರಲಿ ಸುಮ್ಮನೆ ನೋಡ್ತಾ ಇರೋದು. ಅಷ್ಟು ಸಿಕ್ಕಾಪಟ್ಟೆ ಹುಚ್ಚು. ಅಂದರೆ ಈ ಹುಚ್ಚ ಸಿನಿಮಾ ರಿಲೀಸ್ ಆಗಿತ್ತು ಸುದೀಪ್ ಸರ್ದು, ಆ ಮೂಮೆಂಟು. ಅದಕ್ಕಿಂತ ಭಾಗೀರಥಿ, ದಂಡಪಿಂಡಗಳು ಅಂತ ಧಾರಾವಾಹಿಗಳು ಬರ್ತಿದ್ದವು, ನಿಮಗೆಲ್ಲ ಗೊತ್ತಿರ್ತದೆ ಅಂದ್ಕೊಂತೀನಿ. ಆ ಮೂಮೆಂಟಲ್ಲಿ ನಾವು ಸಿಕ್ಕಾಪಟ್ಟೆ ಟಿವಿ ಹುಚ್ಚಿತ್ತು. ಆ ಮೂಮೆಂಟಲ್ಲೇ ನಮಗೂ 10th ನಾವು ಓದಲಿಲ್ಲ, ಬರೀ ನಮ್ಮ ಕಾನ್ಸಂಟ್ರೇಷನ್ ಬರೀ ಸಿನಿಮಾ ಸಾಂಗು ಇವು ನೋಡ್ಕೊಂಡು ಟಿವಿ ಈ ಕಡೆ ಆಸಕ್ತಿ. ಓದೋದು ಅದೇನು ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ABCDನೇ ಬರ್ತಿರ್ಲಿಲ್ಲ ನನಗೆ 10ನೇ ಕ್ಲಾಸಲ್ಲಿ. ನನ್ನ ಹೆಸರು ಬರೆಯೋಕ್ಕೂ ಬರ್ತಿರ್ಲಿಲ್ಲ. ಆಮ್ಯಾಗ ಬೆಂಗಳೂರು ಬಿದ್ದೆ, ಅಲ್ಲೊಂದು 7-8 ವರ್ಷ ಕೆಲಸ ಮಾಡಿದೆ. ಬಾರು, 3-4 ಬಾರು, ಒಂದು 3-4 ಲಾಡ್ಜು, ಹೋಟ್ಲು, ಲಾಲ್ಬಾಗ್ ಹೋಟ್ಲು, ಮೆಜೆಸ್ಟಿಕಲ್ಲಿ ಮಯೂರ ಲಾಡ್ಜು ದೊಡ್ಡದು, ಮೆಜೆಸ್ಟಿಕಲ್ಲಿ ಕಾಣುತ್ತೆ ದೊಡ್ಡದು ಮಯೂರ ಲಾಡ್ಜು, ಶಾಂತಿ ಸಾಗರ್ ಅಂತ ಯಾವುದೋ ಇನ್ನೊಂದು ಶಾರದಾ ಲಾಡ್ಜು, ಮತ್ತು ಚಿಕ್ಕಪೇಟೆಯಲ್ಲಿ ಒಂದು ಲಾಡ್ಜು, ಆಮೇಲೆ ಇನ್ನೂ ಒಂದು 4-5 ಲಾಡ್ಜು, ಆಮೇಲೆ ಕುಮಾರ ಕೃಪಾ ಹತ್ರ ಒಂದು ಲಾಡ್ಜು, ಪ್ರಣಾಮ್ ಲಾಡ್ಜು ಅಂತ, ಮಾಲಾಶ್ರೀ ಮನೆ ಮತ್ತು ಆಕಾಶ್ ಆಡಿಯೋ ಎಲ್ಲ ಅವೆ ಅಲ್ಲಿ. ಆಮೇಲೆ ಜಯನಗರ 4th ಬ್ಲಾಕಲ್ಲಿ ಒಂದು ಆಸ್ಪತ್ರೆ, ಆ ಆಸ್ಪತ್ರೆ ಹೆಸರು ಮಾತ್ರ ಹೇಳೋದು ಬೇಡ. ಅಲ್ಲಿ 3 ತಿಂಗಳು 20 ದಿನ ನರಕ ನರಕ ಅನುಭವಿಸ್ಬಿಟ್ಟೀನಿ. ಆ ಥರ ಎಲ್ಲ ಇತ್ತು, ಆ ಥರ ಎಲ್ಲ ಮಾಡಿದ್ದು. ಅದು ಬಿಟ್ಟರೆ ಇನ್ನು ಮಾಮೂಲಿ ಲಾಲ್ಬಾಗ್ ಹತ್ರ ಶಾಂತಿ ಸಾಗರ್ ಅಂತ ಹೋಟ್ಲು ಅಲ್ಲಿ. ಅದು ಬಿಟ್ಟರೆ ಇನ್ನು ಗುಡ್ದಳ್ಳಿ ಕ್ಲಬ್ಬು, ಇಸ್ಪಿಟ್ ಕ್ಲಬ್ಬು, ಅಲ್ಲಿ ಸತತ ಒಂದು 4-5 ವರ್ಷ. ಯಾಕೆಂದರೆ ಅದು ಹೆಂಗೆ ಸೆಟ್ ಆಗೋಯ್ತು ಅಂದರೆ ನಮ್ಮೂರು ಇದ್ದಂಗೆ ಅದು, ನಮ್ಮೂರು ತಾನೇ. ನಾವು ಎಲ್ಲೇ ಕೆಲಸ ಮಾಡೋಕ್ಕೋದ್ರೂ ಆಗ ಅಲ್ಲಿ ಕೆಲಸ ಮಾಡೋಕ್ಕೆ ಆಯ್ತಿರ್ಲಿಲ್ಲ, ಕಡ್ದೊಂಟು ಬರೋವು. ಅಷ್ಟು ಚೆನ್ನಾಗಿ ಹೊಸಗುಡ್ದಳ್ಳಿ ನಮ್ಮ ಪ್ರಕಾಶಣ್ಣವ್ರದ್ದಾಗಲಿ, ನಮ್ಮ ಮಾದೇವಣ್ಣವ್ರಾಗಲಿ, ಅವರು ಕ್ಲಬ್ ಇತ್ತು. ಆ ಕ್ಲಬ್ಬಲ್ಲಿ ಕೆಲಸ ಮಾಡ್ತಿದ್ದೆವು ನಾವು. ಇದು ನನ್ನ ಅನುಭವ, ಬೆಂಗಳೂರು ಇದು ಅನುಭವ. ಅವೆಲ್ಲ ಮಾಡಿದ್ಮೇಲೆ ಆಮೇಲೆ ಸ್ವಲ್ಪ ಆಟೋಮೆಟಿಕ್ಕಾಗಿ ಎಲ್ಲ ಬಂದ್ಬಿಟ್ಟು ಹಿಂದಿ, ಒಂದೊಂಚೂರು ಹಿಂದಿ, ಕ್ಯಾರೆ ಪಾರೆ ಅನ್ನೋದು, ಉಪ್ಪರು ನೀಚೆ ಇವೆಲ್ಲ, ಏಕ್ ದೋ ತೀನ್ ಚಾರ್ ಇವೆಲ್ಲ ಹಿಂದಿಗಳು ಆಗಲಿ ಇಂಗ್ಲೀಷ್ ಆಗಲಿ ಆಟೋಮೆಟಿಕ್ಕಾಗಿ ಅವೆಲ್ಲ ಕಲ್ತ್ಕೊಂಡೆ ಸುಮಾರಾಗಿ. ಆಮೇಲೆ ಇಲ್ಲಿ ಮದುವೆ ಮಾಡ್ತೀನಿ ಅಂತ ಅಂದರು. ಖುಷಿಗೆ ಬಂದು 4 ವರ್ಷ ಆದರೂ ಆಗಲೇ ಇಲ್ಲ. ಊರಿಗೆ ಬಂದ ಮೇಲೂ ಹೆಣ್ಣು ಹುಡ್ಕೋಕ್ಕೆ 4 ವರ್ಷ ಆಯಿತು. 4 ವರ್ಷ ಆದರೂ ಹೆಣ್ಣು ಸಿಗ್ಲಿಲ್ಲ. ಕೊನೆಗೆ ಯಾವುದೋ ಒಂದು ಸಿಕ್ತು. ಈಗ ಮದುವೆ ಆಗಿರೋದು ಹುಡುಗಿ. ಸದ್ಯಕ್ಕೆ ಹೆಂಗೋ ಮದುವೆ ಆಯಿತು, ಹೆಂಗೋ ಒಂದೆರಡು ಮಕ್ಕಳದು ಜೀವನ ಹೆಂಗೋ ಹಿಂಗೆ ಹೋಯ್ತದೆ. ಅವಾಗವಾಗ ಹಿಂಗೆ ಬಂದು ಬಂದು ಕಷ್ಟ ಸುಖ ಹೇಳ್ಕೊತಾ ಇರ್ತೀನಿ. ದಯವಿಟ್ಟು ನೋಡಿ, ನಮ್ಮಂಥವ್ರನ್ನೂ ಸ್ವಲ್ಪ ಬೆಳೆಸಿ. ಎಲ್ಲ ಕಾರ್ ತಗೊಂಡ್ರು, ಬೈಕ್ ತಗೊಂಡ್ರು, ಅದೇನೇನೋ ತಗೊಂಡ್ರು ಅಂತ ಫೇಸ್ಬುಕ್ಕಲ್ಲಿ ಬರೀ ಫೋಟೋಗಳೇ ಹಾಕ್ತವ್ರೆ. ಯೂಟ್ಯೂಬಲ್ಲಿ ಹಣ ಗಳಿಸಿ ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಬೈಕ್ ತಗೊಂಡ್ರು, ಏನು ಒಸಿ ಎಲ್ಲ ಪೋಸ್ಟರ್ಗಳು ನೋಡ್ತಾಯಿದ್ರೆ ನಾವಿನ್ನೂ ಇಲ್ಲೇ ಇವೆಯಲ್ಲಪ್ಪ ಅನ್ನಿಸ್ತದೆ. ದಯವಿಟ್ಟು ನಮ್ಮಂಥವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ ಈ ವಿಡಿಯೋ ಮುಖಾಂತರ. ನಮ್ಮ ವಿಡಿಯೋಗಳ ನೋಡಿ ಕಾಮೆಂಟ್ ಮಾಡೋ ನಿಮಗೆಲ್ಲರಿಗೂ, ಯೂಟ್ಯೂಬು ಸಬ್ಸ್ಕ್ರೈಬರ್ಸ್ಗೆ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಪ್ರೀತಿಯ ಸಕ್ಕರೆ ನಾಡು ಕೆಂಪ. ಬಾಯ್. ನಿಮ್ಮ ಪ್ರೀತಿ ಆಶೀರ್ವಾದ ಇದೇ ಥರ ಇರಲಿ. ಧನ್ಯವಾದಗಳು.